ನಮಸ್ಕಾರ ಆಕಾಂಕ್ಷಿಗಳೇ, ನೀವು ನೋಡ್ತಾ ಇದ್ದೀರಾ Students Solution YouTube channel. ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ 10% ಮೀಸಲಾತಿ ಏರಿಕೆ ಮಾಡೋದಕ್ಕೆ ಶಿಫಾರಸು ಕೂಡ ಮಾಡಿದ್ದಾರೆ. ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನೇಮಕಾತಿಯಲ್ಲಿ 5% ರಿಸರ್ವೇಷನ್ ಈಗ ಇದೆ ಸದ್ಯಕ್ಕೆ. ಇದನ್ನು 10%ಗೆ ಏರಿಸಬೇಕು ಅಂತೇಳಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಕೂಡ ಮಾಡ್ತೀವಿ ಅಂತೇಳಿ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು ಕೂಡ ಹೇಳಿದ್ದಾರೆ. ನಗರದಲ್ಲಿ ಅವರು ಮಾತನಾಡಿದ್ದಾರೆ. ಏನಾಗುತ್ತೆ ಅಂದ್ರೆ, ಸರ್ಕಾರಿ ಮತ್ತು ಖಾಸಗಿ ವಲಯದಲ್ಲಿ ಉದ್ಯೋಗದಲ್ಲಿ ಕನ್ನಡಿಗರ ಪ್ರಾತಿನಿಧ್ಯ ಕಡಿಮೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಲೈಕ್ ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರಿ ಅಂತೂ ಕೇಳಲೇಬೇಡಿ, ಎಲ್ಲಾ ಕಡೆ ನಾರ್ತ್ ಈಸ್ಟ್ ಕೂಡ ಇದ್ದಾರೆ, ಅವರೇ ಪ್ರಾಬಲ್ಯ. ಇನ್ನು ಖಾಸಗಿಯಲ್ಲಂತೂ ಅವರವರಿಗೆ ತಕ್ಕಂತೆ ಅವರವರಿಗೆ ಬೇಕಾದವ್ರನ್ನ ತೆಗೆದುಕೊಳ್ತಾರೆ. ಕನ್ನಡಿಗರಿಗೆ ಒಂದು ಚೂರು ಮನ್ನಣೆ ಕೂಡ ಇಲ್ಲ, ಕನ್ನಡಿಗರು ನಿಮಗೆ ಸಿಗೋದೇ ಇಲ್ಲ. IT BT ವಲಯದಲ್ಲಿ ನಿಮಗೆ ಬೆಂಗಳೂರಲ್ಲಿ ನಿಮಗೆ ರಿಯಾಲಿಟಿ ಗೊತ್ತಾಗುತ್ತೆ, ಕನ್ನಡಿಗರಿಗೆ ಬೆಲೆ ಇಲ್ಲ. ಈ ಕುರಿತು ಅವರು ಮಾತನಾಡಿದ್ದಾರೆ. SSC ಅವರಿಗೆ ಕನ್ನಡ ಭಾಷೆಯಲ್ಲಿ ಓದಿದವರಿಗೆ ರಾಜ್ಯ ಸರ್ಕಾರ ನೇಮಕಾತಿಯಲ್ಲಿ 5% ರಿಸರ್ವೇಷನ್ ಕೂಡ ಇದೆ. ಅದನ್ನು 10%ಗೆ ಏರಿಸಿದ್ರೆ ಸಾಕಷ್ಟು ಒಳ್ಳೇದಾಗುತ್ತೆ, ಕನ್ನಡಿಗರಿಗೆ ಉದ್ಯೋಗ ಸಿಗುತ್ತೆ. ಇದರಿಂದ ಹೊರಗುತ್ತಿಗೆ ನೇಮಕಾತಿಯಲ್ಲಿ ಕೂಡ ಕನ್ನಡ ಅಭ್ಯರ್ಥಿಗಳಿಗೆ ಶಿಫಾರಸು ಮಾಡಬೇಕು, ಅವರಿಗೆ ಆದ್ಯತೆ ನೀಡಬೇಕು ಅಂತ ಕೂಡ ಹೇಳಿದ್ದಾರೆ. ಖಾಸಗಿ ವಲಯದಲ್ಲಿ ಕೂಡ ಕನ್ನಡಿಗರಿಗೆ ಲೈಕ್ ರಿಸರ್ವೇಷನ್ ನೀಡಬೇಕು ಅನ್ನೋದು ಬಹುದಿನದ ಕೂಗಾಗಿದೆ. ಪ್ರಾಧಿಕಾರ ಸರೋಜಿನಿ ಮಹಿಷಿ ವರದಿಯನ್ನು ಕೂಡ ಖಾಸಗಿ ಕಂಪನಿಗಳಲ್ಲಿ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಲೈಕ್ CM ಅವರು ಸಿದ್ದರಾಮಯ್ಯ ಅವರು ಕೂಡ ಮಾಡಕ್ ಹೋದ್ರು, ದೊಡ್ಡ ಕಾಂಟ್ರವರ್ಸಿ ಕೂಡ ಆಯ್ತು, ಹಿಂದೆ ಸರಿದ್ರು. ಬಟ್ ಖಾಸಗಿ ವಲಯದಲ್ಲಿ ಕೂಡ ಮಾಡಬೇಕು. ಬಟ್ ಇಲ್ಲಿ ಒಗ್ಗಟ್ಟಿಲ್ಲ, ಇಲ್ಲಿ ಪರಭಾಷೆಯವರ ದಬ್ಬಾಳಿಕೆ ಆಗ್ತಿದೆ, ನಮ್ಮ ಕನ್ನಡಿಗರನ್ನ ಈ ರೀತಿ ಮನ್ನಣೆ ಮಾಡ್ತಾ ಇಲ್ಲ. ಅದೇ ರೀತಿ ಕೇರಳದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಆ ರೀತಿ ಮಾಡಿದ್ರೆ ಬಿಟ್ಬಿಡ್ತಾರ, ಬೇರೆ ಭಾಷೆಯವ್ರನ್ನ ಬಿಡೋದಿಲ್ಲ, ಅವರು ಅವರ ಭಾಷೆಯವರಿಗೆ ಒತ್ತು ಕೊಡ್ತಾರೆ, ಅಲ್ಲಿ ಸ್ಥಳೀಯರಿಗೆ ಒತ್ತು ಕೊಡ್ತಾರೆ. ನಮ್ಮ ಬೆಂಗಳೂರು ನಗರ ಬಂದ್ಬಿಟ್ಟು ಎಲ್ಲರನ್ನೂ ಕೂಡ ಸೆಳೆದುಕೊಳ್ಳುತ್ತೆ, ಬಟ್ ಕನ್ನಡಿಗರಿಗೆ ಆದ್ಯತೆ ಕೂಡ ಇಲ್ಲ. ಆ ನಿಟ್ಟಿನಲ್ಲಿ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಕಾಯ್ದೆಯ ನಿಯಮ ರಚನೆಯಲ್ಲಿ 2022ಕ್ಕೆ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ. ಲೈಕ್ ಅದ್ರ ಬಗ್ಗೆ ಅದರ ಕುರಿತು ಕೂಡ ಮಾಹಿತಿ ಮಾಡಿದ್ದಾರೆ, ಸಭೆ ಕೂಡ ಮಾಡಿದ್ದಾರೆ. ಲೈಕ್ ಅಧಿಕಾರಿಗಳ ವಿರುದ್ಧ ದಂಡ, ವರ್ಗಾವಣೆ ಸೇರಿದಂತೆ ಇತರ ಶಿಸ್ತು ಕ್ರಮ ಕೈಗೊಳ್ತಾರೆ. ಕನ್ನಡ ಅನುಷ್ಠಾನದ ವಿಷಯದಲ್ಲಿ ಏನಾದ್ರು ಉಡಾಫೆ ಮಾಡಿದ್ರೆ, ಅವರಿಗೆ ವಿಳಂಬ ಮಾಡಿದ್ರೆ ಅವರಿಗೆ ಲೈಕ್ ನಿರ್ಣಯ ಕೈಗೊಳ್ತಾರಂತ. ಇಲ್ಲಿ ಕನ್ನಡ ವಿರೋಧ, ಕನ್ನಡದ ಬಗ್ಗೆ ವಿಳಂಬ ಮಾಡಿದ್ರೆ ಅದನ್ನ ಕ್ರಮ ಕೈಗೊಂಡಿದ್ದಾರೆ. ಲೈಕ್ ಸಾಕಷ್ಟು ಊರುಗಳ ತಿದ್ದುಪಡಿ ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ, ಎಲ್ಲಾ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಲೈಕ್ ಕನ್ನಡ ಭಾಷೆಯಲ್ಲಿ ಲೈಕ್ ನಿಮಗೆ ಗೊತ್ತಿರೋ ಹಾಗೆ ಬ್ಯಾಂಕಿಂಗ್ ಸೇರಿ ವಿವಿಧ ನೇಮಕಾತಿಯಲ್ಲಿ ಕೂಡ Kannada ಭಾಷೆಯಲ್ಲಿ ನೇಮಕಾತಿ ಮಾಡಬೇಕಿತ್ತು ಅಂತೇಳಿ ಗೊಂದಲ ಆಗಿತ್ತು.
Find me. Copy my state. A lot of people think that healing their traumatic past is going to take a lot of time, that it's going to
ಅದನ್ನ like railway ಸೇರಿ ಬೇರೆ ಪರೀಕ್ಷೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಕನ್ನಡ, ಇಂಗ್ಲೀಷ್, ಹಿಂದಿಲಿ ಮಾಡ್ತಾ ಇದ್ರು, ಬಟ್ ಕನ್ನಡ ಭಾಷೆಯಲ್ಲಿ ಮಾಡ್ತಾ ಇರ್ಲಿಲ್ಲ. ಉದ್ಯೋಗಗಳು ಕೂಡ ಮಿಸ್ ಆಗ್ತಾ ಇತ್ತು, ಸಾಕಷ್ಟು ಸಮಸ್ಯೆ ಕೂಡ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಅದನ್ನು ಕೂಡ ಲೈಕ್ ಮಾಡಬೇಕು ಅಂತ ಹೇಳಿ, ಲೈಕ್ ಕನ್ನಡದಲ್ಲಿ ಕೂಡ ಮಾಡಬೇಕು ಅಂತ ಹೇಳಿ ಅವರು ಕೂಡ ಮನವಿ ಕೂಡ ಮಾಡಿದ್ದಾರೆ. ಅದನ್ನ ನೀವು ಗಮನಿಸ್ಬೋದು. ಏನಂದ್ರೆ ಕನ್ನಡದಲ್ಲಿ ಮಾಡಿದ್ರೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಸಹಾಯ ಆಗುತ್ತೆ ಅಂತ. ಮದರಸಗಳಲ್ಲಿ ಕನ್ನಡ ಕಲಿಬೇಕು, ಅಲ್ಪಸಂಖ್ಯಾತ ಸಮುದಾಯ ಕೂಡ ಕನ್ನಡ ಕಲಿಬೇಕು ಅಂತ ಕೂಡ ಹೇಳಿದ್ದಾರೆ. ಶಿಕ್ಷಕ ಕೊರತೆ, ಲೈಕ್ ಸಾಕಷ್ಟು ಹುದ್ದೆಗಳು ಖಾಲಿದ್ದಾವೆ, ಅದ್ರ ಬಗ್ಗೆ ಕೂಡ ಅವರು ವರದಿ ಕೂಡ ಕಳಿಸಿದ್ದಾರೆ. ಅದ್ರ ಬಗ್ಗೆ ಬೇಕಾದ್ರೆ ಸಪ್ರೇಟ್ ವಿಡಿಯೋ ಕೂಡ ಮಾಡ್ತೀನಿ. Thank you.